ಏನು ಸೋತಿರೋರ ಜೊತೆಗೆ ಹೋಗೋಕ್ಕೆ ನನಗೇನು ತಲೆ ಕೆಟ್ಟಿದೆಯಾ ನನಗೆ? ಅವನು ಯಾವಾಗ ಪುಕ್ಷಟೆ ಅವನಿಗೆ ಕೆಲಸ ಇಲ್ಲ, ಹೋಗ್ಬಿಟ್ಟು ಭಾಷಣ ಹೊಡಿತಾನೆ ಅಂದರೆ ಅವನಿಗೆ ಕೊಡೋಕ್ಕಾಗತ್ತಾ? ಅದೇ ಕೆಲಸನ ಬಹಿರಂಗ ಚರ್ಚೆನ ಅವ್ರ ಸಂಸದರಿಗೆ ಯಾಕೆ ಮಾಡಲಿಲ್ಲ ಇವನು? ಯಾಕೆ ಮಾಡಲಿಲ್ಲ? ಅಧಿಕಾರ ಇತ್ತಲ್ಲ, ಶಾಸಕರಿದ್ರಲ್ಲ, ಮಾಡಬೇಕಾಗಿತ್ತಿದ್ದನ? ನಾನು ಹೇಳ್ತೀನಿ ನೋಡ್ರಿ, ಇವೆಲ್ಲ ಇದಾವಲ್ಲ ಈ ಬಹಿರಂಗ ಚರ್ಚೆ, ಇವೆಲ್ಲ ಅವ್ರಿಗೊಂದೊಂದು ಕೆಟ್ಟ ಚಾಳಿ. ಅವರಿಗೆ ಚರ್ಚೆ ಮಾಡೋದು ಜನರಿಗೆ ದಿಕ್ಕು ತಪ್ಪಿಸೋದು. ಸರ್ಕಾರ ಅವ್ರ ಜನರ ಜೊತೆಗಿದೆ, ಸರ್ಕಾರ ಸಂಪೂರ್ಣವಾಗಿ ಅವ್ರಿಗೆ ಸಹಕಾರ ಮಾಡ್ತಕ್ಕಂಥ ನಿರ್ಧಾರ. ಅಧಿಕಾರ ನಮ್ಮ ತ ನಮ್ಮ ಕೈಲಿದೆ ತಾನೇ, ಆ ಒಳ್ಳೆ ಕೆಲಸ ಮಾಡ್ತೀವಿ, ನೋಡಲಿ ಅವರು. ಹಾಂ ಹಾಂ ಈಗ ನಾನು ನನ್ನ ಜೀವನದಲ್ಲಿ ಫಸ್ಟ್ ಟೈಮ್ ನಾನು ಇಲ್ಲಿ ಬರ್ತಾ ಇರೋದು, ನಾನು ಬಂದಿರಲಿಲ್ಲ. ಇವತ್ತಿನ ಒಂದು ಪುಣ್ಯ ಭಾಗ್ಯ, ನನ್ನ ಜವಾಬ್ದಾರಿ, ನಮ್ಮ ತಂದೆ ಬಂಗಾರಪ್ಪಾಜಿಯವ್ರ ಕೊಡೆ ಕೊಡುಗೆ ಭಾಳ ಅಪಾರವಾಗಿದೆ. ಅವರ ಮಗನಾಗಿನೂ ಕೂಡ ನನ್ನ ಜವಾಬ್ದಾರಿ ಇನ್ನೂ ಹೆಚ್ಚಾಗ್ತದೆ. ನಾನೇ ಅದನ್ನು ವೈಯಕ್ತಿಕವಾಗಿ ಇಲ್ಲಿರ್ತಕ್ಕಂಥ ಶಾಸಕರಿರ್ಬೋದು, ಬಿ ಎಲ್ ಶಂಕರ್ ಅವರು ಇರ್ಬೋದು, ಪ್ರಕಾಶ್ ಅಧ್ಯಕ್ಷರು ಇರ್ಬೋದು, ಅವ್ರದ್ದೆಲ್ಲರ ಸಹಕಾರವನ್ನು ಮಾಡಿ ಕುವೆಂಪು ಅವ್ರಿಗೆ ಗೌರವ ಕೊಟ್ಟು ಕೊಟ್ಟರೆ ಕರ್ನಾಟಕ ರಾಜ್ಯ ಸರ್ಕಾರ ಕರ್ನಾಟಕ ರಾಜ್ಯದ ಜನತೆಗೆ ಕೊಟ್ಟಂಗೆ. ಯಾಕೆಂದರೆ ಕುವೆಂಪು ಅವರು ಇಡೀ ರಾಜ್ಯದ ಜನರ ಹೃದಯದಲ್ಲಿ ವಿಶಾಲವಾಗಿ ಪರ್ಮನೆಂಟ್ ಆಗಿದ್ದಾರೆ. ಅದಕ್ಕೆ ನಮ್ಮ ಕರ್ತವ್ಯ ಆಗ್ತದೆ. ಅದನ್ನು ನಾನು ಮುಂಚೂಣಿಯಲ್ಲಿ ತಗೊಳ್ತೀನಿ. ವಿಶ್ವಾಸವನ್ನು ಇಟ್ಕೊಳ್ಳಿ. ನನಗೆ ಇವತ್ತು ಹೇಳಿದ್ದಾರೆ, ಅದನ್ನು ಮಾಡ್ತೀನಿ. ನನಗೆ ಆಸೆನೂ ಇದೆ, ಒಂದು ಛಲ ಇದೆ, ನಾನು ಮಾಡಬೇಕು, ಇದನ್ನು ಉಳಿಸ್ಕೋಬೇಕು. ಇದು ಯಾವತ್ತೂ ಕೂಡ ದೀರ್ಘ ಯಾವಾಗಲೂ ಕೂಡ ಪರ್ಮನೆಂಟಾಗಿ ಇರಬೇಕು, ಜನರು ಇನ್ನೂ ಬರಬೇಕು, ಇದೊಂದು ಭಾಳ ಅದ್ಭುತವಾಗಿರಬೇಕು ಅನ್ನೋದು ನನಗೂ ಕೂಡ ಒಂದು ಆಸೆ. ಅದು ನನ್ನ ನನ್ನ ತಂದೆಯವರ ಗುರುಗಳು ಅವರೆಲ್ಲರೂ ಕೂಡ. ಅದಕ್ಕೆ ನಾನು ಆ ಕೆಲಸವನ್ನು ನಾನು ಮಾಡ್ತೀನಿ.